ಈಗ ಮಹಾರಾಷ್ಟ್ರದಲ್ಲಿ ಒಂದು ಅದ್ದೂರಿಯಾಗಿ ಕಾರ್ಯಕ್ರಮ ನಡೀತಾ ಇದೆ. ವಿಶೇಷವಾಗಿ ಮಲೆನಾಡು ಸಂಸ್ಕೃತಿ ಎದ್ದು ಕಾಣಿಸ್ತಿದೆ. ಈ ಒಂದು ಕಾರ್ಯಕ್ರಮದ ಬಗ್ಗೆ, ಮುಂದಿನ ವಿಶೇಷತೆಗಳ ಬಗ್ಗೆ ಹೇಳಿ.
ಮಲೆನಾಡು ಮಿತ್ರವೃಂದ ಹದಿನೆಂಟು ವರ್ಷದ ಹಿಂದೆ ಸ್ಥಾಪನೆ ಆಯ್ತು. ಮಲೆನಾಡು ಮಿತ್ರವೃಂದ ಒಂದು ಎಲ್ಲರನ್ನೂ ಒಗ್ಗೂಡಿಸ್ಬೇಕು. ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಎರಡು ಡಿಸ್ಟಿಕ್ ಅವರು ಇಲ್ಲಿ ನೆಲೆಸಿರುವಂತ ಎಲ್ಲ ಮಲೆನಾಡಿಗರು ಒಂದಾಗ್ಬೇಕು, ಒಬ್ಬೊಬ್ಬರ ಪರಿಚಯ ಆಗ್ಬೇಕು, ಹಾಗೆ ನಮ್ಮ ಸಂಸ್ಕೃತಿಯನ್ನ ಬೆಳೆಸ್ಕೊಂಡು ಹೋಗ್ಬೇಕು. ಆ ಉದ್ದೇಶದಿಂದ ಈ ಸಂಘ ಸ್ಥಾಪನೆ ಆಯ್ತು. ನಮ್ಮ ಉದ್ದೇಶಗಳು ಎರಡು ವರ್ಷ ಎರಡು ಕಾರ್ಯಕ್ರಮವನ್ನು ಮಾಡ್ತೀವಿ ವರ್ಷದಲ್ಲಿ. ಒಂದು ಕ್ರೀಡೆ ಮಾಡ್ತೀವಿ. ಎಲ್ಲ ಕ್ರೀಡೆಯ ಗ್ರಾಮೀಣ ಕ್ರೀಡೆಗಳನ್ನ ಎಚ್ ಎಂ ಟಿ ಗ್ರೌಂಡ್ ಅಲ್ಲಿ ವರ್ಷ ವರ್ಷ ಪ್ರತಿ ವರ್ಷ ಮಾಡ್ತೀವಿ. ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮ, ಮಲೆನಾಡಿನ ಸಾಧಕರನ್ನ ಗುರುತಿಸಿ ಪ್ರಶಸ್ತಿಯನ್ನ ಕೊಡ್ತೀವಿ. ಅದರಿಂದ ಒಂದಿಷ್ಟು ಮಲೆನಾಡಿಗರು ಪ್ರೇರಣೆಯಾಗಿ, ಅವರಿಗೆ ಮೋಟಿವೇಶನ್ ಆಗಿ ಅವರು ಕೂಡ ಉತ್ತಮ ಸಾಧನೆ ಮಾಡ್ಲಿ ಅನ್ನೋ ಒಂದು ದೃ- ದೃಷ್ಟಿಯಿಂದ ಮಾಡ್ತೀವಿ. ಈ ವರ್ಷ ಬಿ ಕೆ ಸುಮಿತ್ರಾ ಅವರಿಗೆ ಮಲೆನಾಡು ಪ್ರಶಸ್ತಿಯನ್ನು ಕೊಟ್ಟಿದ್ದೀವಿ. ಹಾಗೆ ಅಚ್ಯುತ್ ಗೌಡ್ರು ಉದ್ಯಮ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಋತುಪರ್ಣ ಅವರು, ಹಾಗೆ ಕೃಷಿ ಕ್ಷೇತ್ರದಲ್ಲಿ ಅಮೂನಲ್ ಅವರಿಗೆ ಈ ಪ್ರಶಸ್ತಿಯನ್ನ ಕೊಟ್ಟಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಮಾನ್ಯ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವರು ಆಗಮಿಸಿದ್ರು. ಹಾಗೆ ಆರಗ ಜ್ಞಾನೇಂದ್ರನವರು ಹಾಗೂ ಗೋಪಾಲಯ್ಯನವರು ಆಗಮಿಸಿದ್ರು. ಹಾಗೆ ಪ್ರದೀಪ್ ಹೆಗ್ಗೋಡ್ ಅವರ ಅಧ್ಯಕ್ಷತೆಯಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಿರೂಪಿಸಿ, ಹಾಗೆ ಮಲೆನಾಡಿನ ಎಲ್ಲ ಈ ಬೆಂಗಳೂರಿನಲ್ಲಿ ನೆಲೆಸಿರುವವರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ಸರ್, ಆ ಮತ್ತೊಂದು ವಿಷಯ ಇಷ್ಟಪಡ್ತೀನಿ. ಸರ್, ನೀವು ಬಹಳಷ್ಟು ಕಾರ್ಯಕ್ರಮ ನೋಡ್ಕೊಂಡು ಬಂದಿದ್ದೀರಾ. ಆ ಒಂದು ಕಾರ್ಯಕ್ರಮದಲ್ಲಿ ಏಯ್ಟಿ ಪರ್ಸೆಂಟ್ ಮೇಲ್ಪಟ್ಟವರೇ ಬಂದಿದ್ದಾರೆ. ಬಟ್ ಈ ಕಾರ್ಯಕ್ರಮದಲ್ಲಿ ನಿಮಗೆ ಅಂತ ಯಂಗ್ಸ್ಟರ್ಸ್, ಯುವಕರು, ಯುವತಿಯರು ಬಹಳಷ್ಟು ಜನ ಬಂದಿದ್ದಾರೆ. ಆ ಒಂದು ಯುವಜನತೆಗೆ ಏನು ಇಷ್ಟಪಡ್ತೀರಾ?
ಹೌದು ಸರ್, ಆಕ್ಚುಲಿ ನಮ್ಮ ಯುವ ಯುವ ಜನತೆ ಸ್ಪೋರ್ಟ್ಸ್ ನಲ್ಲೂ ಕೂಡ ನಾವು ಒಂದು ಮೂರ್ ಸಾವಿರ ಜನ ಭಾಗಿಯಾಗ್ತಾರೆ ಮಲೆನಾಡವರು ಎಲ್ಲರೂ ಕೂಡ. ಇದೊಂದು ಬೆಂಗಳೂರಿನಲ್ಲಿ ನೆಲೆಸಿದ್ರು ಕೂಡ ನಮ್ಮ ಈ ಜೀವನ ಜಂಜಾಟದಲ್ಲಿ ಸಿಗ್ಲಿಕ್ಕಾಗಲ್ಲ. ಇದೊಂದು ಒಳ್ಳೆ ವೇದಿಕೆ. ಅದರಿಂದ ಎಲ್ಲ ಮಲೆನಾಡಿಗ ಯುವಕರು ಬಂದಿದ್ದಾರೆ, ಹಾಗೆ ಹಿರಿಯರು ಬಂದಿದ್ದಾರೆ. ಎಲ್ಲರೂ ಒಟ್ಟುಗೂಡಿ ಈ ಕಾರ್ಯಕ್ರಮನ ಯಶಸ್ಸುಗೊಳಿಸಿದ್ದಾರೆ. ಅವರಿಗೆಲ್ಲ ಧನ್ಯವಾದಗಳು. ಅಂಜೂರ ಕುರುಮಳಿಗೆ ಅಂತೇಳಿ.
ಎರಡು ನಿಮಿಷ ರೆಸ್ಟ್ ಮಾಡು. ಅಲ್ಲಿಂದ ಬಂದಿರ್ತೀಯ ಬಸ್ಸಲ್ಲಿ, ಅರ್ಥ ಆಯ್ತಾ? ಬಸ್ಸಲ್ಲಿ ಬಂದ ಏನ್ರಲ್ಲಿ ಬಂದೆ?
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂತಹ ಎಲ್ಲ ಸಹೃದಯ ಮನಸ್ಸುಗಳಿಗೆ ನನ್ನ ನಮನಗಳು. ನಾನು ಮಾತಾಡಕ್ ಮುಂಚೆನೆ ಅಮ್ಮ ಅಲ್ಲಿಂದ ಕೈ ತೋರಿಸ್ತಾ ಇದ್ದಾರೆ, ಏನು ಜಾಸ್ತಿ ಮಾತಾಡಬೇಡ ಅಂತ. ಮಲೆನಾಡ ಕೋಗಿಲೆ ಅಂದ್ರೆ ನಮ್ಮೆಲ್ಲರ ಮನಸ್ಸಿನಲ್ಲಿ ಮೊದಲಿಗೆ ಮೂಡುವಂತಹ ಹೆಸರೇ ಬಿ ಕೆ ಸುಮಿತ್ರಾ ಅವ್ರ ಹೆಸರು. ಆ ಒಂದು ಮಲೆನಾಡಿನ ಹೆಸರನ್ನ ಅಷ್ಟೇ ಅಲ್ಲದೆ ಸಂಗೀತದ.